ಮಗನ ಇಂತಹ ಕಠೋರ ಮಾತನ್ನು ಕೇಳಿ ತಿಪ್ಪಯ್ಯನಿಗೆ ನೋವಿನಿಂದ ಹೃದಯಾಘಾತವಾಗುತ್ತದೆ. ಅವನನ್ನು ಹಾಸ್ಪಿಟಲಿಗೆ ಸೇರಿಸುತ್ತಾರೆ. ನೋಡು ಮಗನೇ, ಇನ್ನು ನಾನು ಬದುಕಲ್ಲ ಅಂತ ನನಗೆ ಅರ್ಥ ಆಗ್ತಾ ಇದೆ. ನಿಮ್ಮಮ್ಮ ಎಲ್ಲೇ ಇದ್ದರೂ ಹುಡ್ಕೊಂಡು ಕರ್ಕೊಂಬನ್ನಿ, ಅವಳ ಹತ್ರ ನಾನು ಸಾರಿ ಕೇಳಬೇಕು ಹಾಗೆಂದು ಹೇಳಿದಾಗ ಇಬ್ಬರು ಮಗ ಮತ್ತು ಮಗಳು ಅವರ ತಾಯಿಯನ್ನು ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಹುಡುಕುತ್ತಾರೆ. ಅವರ ತಾಯಿ ಸಿಕ್ಕ ನಂತರ ಆಸ್ಪತ್ರೆಗೆ ಕರೆದುಕೊಂಡು ಬರ್ತಾರೆ. ನೀಲಮ್ಮ, ನನ್ನ ಕ್ಷಮಿಸ್ಬಿಡು, ನನ್ನಿಂದ ತಪ್ಪಾಯಿತು ಹಾಗೆಂದು ಹೇಳುತ್ತಲೇ ತಿಪ್ಪಯ್ಯ ಪ್ರಾಣವನ್ನು ಬಿಟ್ಟು ಬಿಡುತ್ತಾನೆ. ತಂದೆ ಸ್ವರ್ಗವಾಸಿಯಾದ ವಿಷಯ ಚಿಕ್ಕ ಮಗಳಾದ ಕಾವ್ಯಳಿಗೆ ಗೊತ್ತಾಗುತ್ತದೆ. ಎಷ್ಟೇ ಹಿಂಸೆ ಕೊಟ್ಟರೂ ತಂದೆಯೇ ಅಲ್ಲವೇ ಎಂದು ಅವಳ ಮನಸ್ಸಿಗೆ ನೋವಾಗುತ್ತದೆ. ಹಾಗೆ ಇನ್ನೊಂದು ಕಡೆ ಚಿಕ್ಕ ಮಗ ರವಿಗೆ ಸಹ ಅವರ ತಂದೆ ತೀರಿ ಹೋದ ವಿಷಯ ತಿಳಿಯುತ್ತದೆ. ಎಲ್ಲರೂ ಅವರ ತಂದೆಯ ಮನೆಗೆ ಬರುತ್ತಾರೆ. ಎಲ್ಲರೂ ಸೇರಿ ಅವರ ತಂದೆಯ ಅಂತಿಮ ಸಂಸ್ಕಾರ ಮಾಡುತ್ತಾರೆ. ಆದರೆ ಇಬ್ಬರು ಹೆಣ್ಣು ಮಕ್ಕಳು ಬಿಕ್ಕಿ ಬಿಕ್ಕಿ ಅಳುತ್ತಾ ಇದ್ದರು. ಅಮ್ಮ, ನೀನು ಆಶ್ರಮಕ್ಕೆ ಏನಕ್ಕೆ ಹೋಗ್ತೀಯಾ? ಇನ್ಮೇಲೆ ಇದೇ ಮನೇಲಿರು. ನೀನು ಬಿಟ್ಟರೆ ಈ ಮನೇಲಿ ದೊಡ್ಡೋರು ಯಾರೂ ಇಲ್ಲ, ಅಪ್ಪ ಅಂತೂ ಇಲ್ವಲ್ಲ, ಇನ್ನು ಈ ಮನೆಯಲ್ಲೇ ಇದ್ಬಿಡಮ್ಮ ನೀನು. ತಂದೆ ತೀರಿ ಹೋದ ದುಃಖಕ್ಕೆ ದೊಡ್ಡ ಮಗ ಮಹೇಶ್ ಕೂಡ ಕುಡಿಯುವ ಅಭ್ಯಾಸ ಮಾಡಿಕೊಳ್ಳುತ್ತಾನೆ. ಎಲ್ಲರೂ ಅವರವರ ಮನೆಗೆ ಹಿಂತಿರುಗುವ ಸಮಯ ಬಂದಾಗ ಚಿಕ್ಕ ಮಗ ರವಿ ಹೇಳುತ್ತಾನೆ, ಅಮ್ಮ ಸರಿ ಅಮ್ಮ, ನಾನು ಇಲ್ಲಿದ್ದರೆ ಓದೋಕ್ಕಾಗಲ್ಲ, ನಾನು ಬೆಂಗಳೂರಿಗೆ ಹೋಗ್ತೀನಿ ಹಾಗೆಂದು ಹೇಳಿ ಅವನು ಅಲ್ಲಿಂದ ಹೊರಟು ಹೋಗುತ್ತಾನೆ. ರವಿ ಬೆಂಗಳೂರಿನಲ್ಲಿ ಚೆನ್ನಾಗಿ ಓದಿ ಒಂದು ಒಳ್ಳೆಯ ಉದ್ಯೋಗ ತೆಗೆದುಕೊಳ್ಳೋಣ ಎಂದು ಅವನು ಬೆಂಗಳೂರಿಗೆ ಹೋಗುತ್ತಾನೆ. ಏ ಭವ್ಯ, ಎಲ್ಲೇ ಹೋಗಿದ್ದೆ? ಹೇಳ್ದೆ ಕೇಳಿದೆ ಮನೆಯಿಂದ ಆಚೆ ಹೋಗ್ಬೇಕಂದ್ರೆ ಒಂದು ಮಾತು ಹೇಳ್ಬೇಕಂತ ಗೊತ್ತಾಗಲ್ವ ನಿನಗೆ? ರೀ, ನೀವಿರಲಿಲ್ಲ, ಅದಕ್ಕೆ ಹೇಳೋಕ್ಕಾಗಿಲ್ಲ. ನಮ್ಮಪ್ಪ ತೀರೋಗ್ಬಿಟ್ಟಾರಿ, ಅದಕ್ಕೆ ಹೋಗಿದ್ದೆ ನೋಡೋಕ್ಕೆ. ಹ್ಞೂ, ಎಲ್ಲರೂ ಒಂದಿನ ಹೋಗೋದೆ. ಸರಿ ಸರಿ, ಹೋಗಿ ಅಡುಗೆ ಮಾಡೋಗು, ಇಲ್ಲೇ ನಿಂತಿರ್ಬೇಡ. ಭವ್ಯ ಅಡುಗೆ ಮನೆ ಕಡೆಗೆ ಹೋಗುತ್ತಾಳೆ. ಭವ್ಯ ಅವಳ ತಂದೆ ತೀರಿ ಹೋದ ಚಿಂತೆಯಲ್ಲೇ ಕುಳಿತು ಅಡುಗೆಯನ್ನು ಮಾಡುತ್ತಾಳೆ. ಅಡುಗೆಯನ್ನು ಮಾಡಿ ಅವಳ ಗಂಡನಿಗೆ ಬಡಿಸುತ್ತಾಳೆ. ವೀರು ಊಟವನ್ನು ಎರಡು ತುತ್ತು ತಿಂದು ಊಟದಲ್ಲಿ ಉಪ್ಪಿದೆ ಎಂದು ತಿಳಿದು ಊಟವನ್ನು ಭವ್ಯಳ ಮೇಲೆ ಎಸೆಯುತ್ತಾನೆ. ವೀರು ಭವ್ಯಳ ಕೆನ್ನೆಗೆ ಒಂದು ಏಟು ಹೊಡೆದು ಹೇಳುತ್ತಾನೆ, ಊಟಕ್ಕೆ ಇಷ್ಟೊಂದು ಉಪ್ಪಾಕಿದ್ಯಾ? ನನ್ನ ಮನೇಲಿ ಊಟ ತಿನ್ಬಾರ್ದಂತ ನಾನು ಈ ಥರ ಮಾಡೋದಿಲ್ಲ. ವೀರು ಭವ್ಯಳಿಗೆ ಎಷ್ಟೇ ಹೊಡೆದು ಬಡಿದರೂ ಭವ್ಯ ಮನೆ ಕೆಲಸಗಳನ್ನು ಮಾಡಿಕೊಂಡು ಇರುತ್ತಿದ್ದಳು. ಅಡಿಗೆ ಮಾಡಿ ಪಾತ್ರೆ ಉಜ್ಜಿ ಗಂಡನಿಗೆ ಟೀಯನ್ನು ಕೊಟ್ಟು ಬಾವಿಯಿಂದ ಎರಡೆರಡು ಬಿಂದಿಗೆ ನೀರುಗಳನ್ನು ತರುತ್ತಿದ್ದಳು. ಆದರೂ ವೀರು ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಭವ್ಯಳ ಮೇಲೆ ಕೈ ಮಾಡುತ್ತಿದ್ದ.
ದಿನಗಳು ಕಳೆದಂತೆ ಭವ್ಯ ಒಂಬತ್ತು ತಿಂಗಳು ಗರ್ಭಿಣಿಯಾದಳು. ಆದರೂ ಸಹ ಮನೆಯ ಎಲ್ಲ ಜವಾಬ್ದಾರಿ ಭವ್ಯಳ ಮೇಲೆಯೇ ಬಿದ್ದಿತ್ತು. ಕಟ್ಟಿಗೆ ತರುವುದು, ನೀರು ತರುವುದು, ಮನೆಯ ಎಲ್ಲ ಕೆಲಸ ಮಾಡುವುದು ಅವಳೇ ಮಾಡುತ್ತಿದ್ದಳು. ಆದರೆ ವೀರು ಹಾಯಾಗಿ ಮಲಗುತ್ತಿದ್ದ. ದಿನಗಳು ಕಳೆದಂತೆ ಭವ್ಯ ಒಂದು ಸುಂದರವಾದ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಹೆಣ್ಣು ಮಗು ಹುಟ್ಟಿದೆ ಎಂದು ವೀರುಗೆ ತಿಳಿದು ಅವನು ಹೇಳುತ್ತಾನೆ, ಅಲ್ಲ, ಹೋಗಿ ಹೋಗಿ ಹೆಣ್ಮಗು ನುಡ್ಸಿದ್ಯಾ, ವಂಶ ಉದ್ಧಾರ ಮಾಡೋದು ಗಂಡು ಮಕ್ಕಳು, ಹೆಣ್ಮಗು ನುಡ್ಸಿದ್ಯಲ್ಲ, ಅಲ್ಲಮ್ಮ ನೀನಾದರೂ ಗಂಡು ಮಗು ಹುಟ್ಟಬಾರ್ದಾಗಿತ್ತಾ ಎಂದು ಮಗುವಿನ ಬಳಿ ಹೇಳುತ್ತಾನೆ. ಹೆಣ್ಣು ಹುಟ್ಟಿದೆ ಎಂದು ಕೋಪದಿಂದ ಅವನು ಎಣ್ಣೆ ಒಡೆಯಲು ಗೆಳೆಯರ ಜೊತೆ ಹೋಗುತ್ತಾನೆ. ಅವನಿಗೆ ಎಣ್ಣೆ ಒಡೆಯಲು ಒಂದು ಕಾರಣ ಬೇಕಾಗಿತ್ತು. ಆ ಮನೆಗೆ ಬಂದು ಅವಳ ಹೆಂಡತಿಯ ಮೇಲೆ ಸಹ ಕೈ ಮಾಡುತ್ತಾನೆ. ವೀರು ಮನೆಯಲ್ಲಿ ಇಲ್ಲದಿದ್ದಾಗ ಭವ್ಯ ಅವಳ ಮಗಳನ್ನು ನೋಡಿಕೊಂಡು ನೆಮ್ಮದಿಯಿಂದ ಇರುತ್ತಿದ್ದಳು. ಆದರೆ ವೀರು ಪ್ರತಿದಿನ ಕುಡಿದು ಬಂದು ಭವ್ಯಳನ್ನು ಮಗಳ ಮುಂದೆಯೇ ಬೈಯುತ್ತಿದ್ದ. ಕಾರಣವಿಲ್ಲದೆಯೇ ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಬೈಯುತ್ತಲೇ ಇದ್ದ. ಭವ್ಯಳ ಮನಸ್ಸಿಗೆ ಬೇಜಾರಾಯಿತು. ಭವ್ಯ ಕುಳಿತು ಯೋಚಿಸುತ್ತಾಳೆ, ನನ್ನ ಜೀವನ ಅಂತೂ ಹೇಗೋ ಹಾಳಾಗೋಯ್ತು, ನನ್ನ ಮಗು ಆದರೂ ಚೆನ್ನಾಗಿರಲಿ, ನನ್ನ ಮಗುನ ಕರ್ಕೊಂಡು ನಾನು ಇಲ್ಲಿಂದ ಹೊರಟೋಗ್ಬಿಡ್ತೀನಿ. ನನ್ನ ಮಗು, ನನ್ನ ಜೀವನ, ನನ್ನ ಪ್ರಪಂಚ ಎಲ್ಲ ನನ್ನ ಮಗುನೇ. ನನ್ನ ಮಗುಗೋಸ್ಕರ ನಾನು ಬದುಕಬೇಕು. ನನ್ನ ಮಗು ಇಲ್ಲೇ ಇದ್ದರೆ ಅವಳನ್ನು ಕೂಡ ಒಡೆದು ಬಡ್ದು ಇಕ್ತಾರೆ ಹಾಗೆಂದು ಭವ್ಯ ಯೋಚಿಸಿ ರಾತ್ರೋರಾತ್ರಿ ಮಗುವನ್ನು ಕರೆದುಕೊಂಡು ಬೆಂಗಳೂರಿಗೆ ಹೊರಟು ಹೋಗುತ್ತಾಳೆ. ಅಕ್ಕ, ನಾನು ಬೆಂಗಳೂರಿಗೆ ಹೊಸಬ್ಳು, ನನಗಿಲ್ಲೆಲ್ಲಾದರೂ ಒಂದು ಮನೆ ನೋಡ್ಕೊಡ್ತೀರಾ? ನನ್ನ ಮಗು ಇದೆ, ನಾನು ಇಲ್ಲೇ ಎಲ್ಲೋ ಜೀವನ ಮಾಡ್ತೀನಿ. ಹೌದಮ್ಮ, ಬೆಂಗಳೂರಲ್ಲಿ ಒಂಟಿ ಹೆಂಗಸು ಬದುಕೋದು ತುಂಬಾ ಕಷ್ಟ, ಮಗು ಬೇರೆ ಇದೆ ಅಂತೀಯ. ಸರಿ ಬಾ, ನಂದೇ ಒಂದು ಮನೆ ಇದೆ, ನಾನಲ್ಲಿ ಕರ್ಕೊಂಡು ಹೋಗ್ತೀನಿ. ನೋಡು, ಈ ಮನೆಯಲ್ಲಿ ಇರು ಸರಿನಾ, ಆದರೆ ತಿಂಗಳು ತಿಂಗಳು ಬಾಡಿಗೆ ಕಟ್ಟಬೇಕು. ನೀನು ಬಾಡಿಗೆ ಕಟ್ಟಬೇಕಂದ್ರೆ ಎಲ್ಲಾದರೂ ಕೆಲಸ ಹುಡುಕೋ. ಆದರೆ ಅಕ್ಕ, ನನ್ನ ಹತ್ರ ಒಂದು ರೂಪಾಯಿ ಕೂಡ ಇಲ್ಲ ಅಕ್ಕ ಇವಾಗ. ನಾನು ಏನು ಮಾಡಲಿ ಅಕ್ಕ, ನೀವೇ ನೋಡಿ, ನನಗೆಲ್ಲಾದರೂ ಕೆಲಸ ಆದರೂ ಹುಡ್ಕೊಂಡು ಕೊಡಿ ಅಕ್ಕ. ಏನಮ್ಮ, ಬೆಂಗಳೂರಿಗೆ ಬಂದಿದ್ದೀಯಾ, ಕೆಲಸ ಸಿಗಲ್ವಾ ಇಲ್ಲಿ? ಇಲ್ಲಿ ಸುಮಾರು ಕೆಲಸಗಳಿದ್ದಾವೆ, ಎಲ್ಲಾದರೂ ಒಂದು ಕಡೆ ಕೆಲಸ ಇಲ್ಲೇ ಹತ್ರದಲ್ಲಿ ಇರುತ್ತೆ, ಹುಡ್ಕೊಂಡು ಹೋಗು ಸರಿನಾ? ಹೌದಾ ಅಕ್ಕ, ಓದಿಲ್ಲದೆ ಇರೋರ್ಗೂ ಕೂಡ ಕೆಲಸ ಸಿಗುತ್ತಾ? ಹಾಗಂದರೆ ನಾನು ಕೆಲಸ ಮಾಡಿಬಿಟ್ಟು ಕೂಲಿ ಬಂದ ತಕ್ಷಣ ನಿಮ್ಗೆ ಕೊಡ್ತೀನಿ ಅಕ್ಕ ಬಾಡಿಗೆನ. ಭವ್ಯ ಗಾರೆ ಕೆಲಸ ಮಾಡಲು ಶುರು ಮಾಡುತ್ತಾಳೆ. ಆದರೂ ದುಡ್ಡು ಸಾಲದು ಎಂದು ಬೇರೆಯವರ ಮನೆಯಲ್ಲಿ ಸಹ ಕೆಲಸ ಮಾಡುತ್ತಾಳೆ.
ದಿನಗಳು ಕಳೆದಂತೆ ಮಗಳು ದೀಪಾ ದೊಡ್ಡವಳಾದಳು. ಮಗಳನ್ನು ಅಲ್ಲೇ ಸಮೀಪದಲ್ಲಿರುವ ಒಂದು ಗೌರ್ಮೆಂಟ್ ಶಾಲೆಗೆ ಕಳುಹಿಸಿದಳು. ಭವ್ಯಳಿಗೆ ಮಗಳನ್ನು ಬಿಟ್ಟು ಒಂದು ದಿನ ಸಹ ಇರುವುದಕ್ಕೆ ಆಗುತ್ತಿರಲಿಲ್ಲ. ಮಗಳು ಯಾವಾಗ ಶಾಲೆಯಿಂದ ಬರುತ್ತಾಳೆ ಎಂದು ಬಾಗಿಲಲ್ಲೇ ಕುಳಿತು ಕಾಯುತ್ತಾ ಇರುತ್ತಿದ್ದಳು. ಒಂದು ದಿನ ಭವ್ಯ ತರಕಾರಿ ತರಲು ಎಂದು ಮಾರ್ಕೆಟ್ಗೆ ಹೋದಾಗ ಅವಳ ಮಗಳಾದ ದೀಪಾಳ ಶಿಕ್ಷಕಿ ಸಿಗುತ್ತಾಳೆ. ದೀಪಾ ಅವರಮ್ಮ ಅಲ್ವಾ ನೀವು? ಹೌದು ಮೇಡಮ್, ನಾನೇ ದೀಪಾ ಅವರಮ್ಮ. ಏನಾಗಬೇಕಾಗಿತ್ತು? ದೀಪಾ ಸ್ಕೂಲಲ್ಲಿ ಏನಾದರೂ ತೀಟೆ ಮಾಡ್ತಾ ಇದ್ದಾಳಾ? ಚೆನ್ನಾಗಿ ಓದ್ತಾ ಇದ್ದಾಳಾ ಮೇಡಮ್ ದೀಪಾ? ಹೌದಮ್ಮ, ದೀಪಾ ಅಂತೂ ಚೆನ್ನಾಗಿ ಓದ್ತಾ ಇದ್ದಾಳೆ. ಅದಕ್ಕೆ ನಿಮ್ಮ ಹತ್ರ ಮಾತಾಡೋಕ್ಕೆ ಬಂದೆ. ಒಂದು ಸಂಸ್ಥೆ ಬಗ್ಗೆ ನಿಮ್ಮ ಹತ್ರ ಹೇಳೋಣ ಅಂತ ಬಂದೆ. ಅಲ್ಲಿ ನಿನ್ನ ಮಗಳನ್ನ ಸೇರಿಸ್ತೀಯಾ? ಹೌದಾ ಮೇಡಮ್, ನನ್ನ ಮಗಳು ಅಷ್ಟೊಂದು ಚೆನ್ನಾಗಿ ಓದ್ತಿದ್ದಾಳ? ಏನು ಸಂಸ್ಥೆ ಮೇಡಮ್ ಅದು? ಏನು ದುಡ್ಡು ಗಿಡ್ಡು ಕಟ್ಟಬೇಕಾ? ಏನು ಹೇಳಿ? ಯಾ ಇಂಗ್ಲೀಷ್ ಮೀಡಿಯಮ್ ಎಲ್ಲ ಇರುತ್ತಾ ಅಲ್ಲಿ? ಹೌದಮ್ಮ, ಇಂಗ್ಲೀಷ್ ಮೀಡಿಯಮ್ಮು. ಬೇರೆಯವ್ರಿಗಾದರೆ ಎಂಬತ್ತು ಲಕ್ಷ ಫೀಸು. ಆದರೆ ಬಡವ್ರನ್ನ ಒಳ್ಳೆ ಚೆನ್ನಾಗಿ ಓದ್ತಾ ಇರೋ ಮಕ್ಕಳನ್ನೇ ಆಯ್ಕೆ ಮಾಡಿದ್ರೆ ಅವ್ರಿಗೆ ಫೀಸ್ ಅಷ್ಟಿರೋದಿಲ್ಲ. ಮೇಡಮ್, ನಾವು ತುಂಬ ಬಡವರು ಮೇಡಮ್. ಆದರೆ ನನ್ನ ಮಗಳನ್ನ ಚೆನ್ನಾಗಿ ಓದಿಸ್ಬೇಕು ಅಂತ ನನ್ನ ಹತ್ರ ಆಸೆ ಇದೆ. ಆದರೆ ದುಡ್ಡೆಲ್ಲ ಕಟ್ಟೋಕ್ಕಾಗಲ್ಲ ಮೇಡಮ್. ನನ್ನ ಮಗಳನ್ನ ಬಿಟ್ಟು ಸಹ ನನ್ನ ಕೈಯಲ್ಲಿ ಇರೋಕ್ಕಾಗಲ್ಲ. ಇಲ್ಲೇ ಹತ್ತಿರದಲ್ಲೇ ಇಲ್ಲೇ ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ಕೊಂಡಿರಲಿ ಬಿಡಿ ಮೇಡಮ್. ಅಷ್ಟು ದೂರ ಎಲ್ಲ ನನ್ನ ಮಗಳನ್ನ ಕಳ್ಸೋಕ್ಕಾಗಲ್ಲ ನಾನು. ನೋಡಮ್ಮ, ಇದು ನಿನ್ನ ಮಗಳ ಭವಿಷ್ಯ. ಅವರೇ ಫ್ರೀಯಾಗಿ ಓದಿಸ್ತಾರೆ, ನೀನು ದುಡ್ಡು ಗಿಡ್ಡು ಕಟ್ಟೋ ಅವಶ್ಯಕತೆ ಇಲ್ಲ. ಒಂದ್ಸರಿ ಯೋಚನೆ ಮಾಡು, ನಿನ್ನ ಮಗಳು ಬಾಳು ಬಂಗಾರ ಆಗುತ್ತೆ. ಹಾಗೆಂದು ಹೇಳಿ ದೀಪಾಳ ಶಿಕ್ಷಕಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಭವ್ಯ ಕೂಡ ಮನೆಗೆ ಹೊರಟು ಹೋಗುತ್ತಾಳೆ. ದೀಪಾ ಮನೆಯಲ್ಲಿ ಕುಳಿತು ಓದುತ್ತಿರುವುದನ್ನು ನೋಡಿ ಭವ್ಯ ಯೋಚಿಸುತ್ತಾಳೆ. ನನ್ನ ಮಗಳು ಎಷ್ಟು ಚೆನ್ನಾಗಿ ಓದ್ತಾ ಇದ್ದಾಳೆ. ಅವಳು ಇದೇ ಥರ ಓದಿ ದೊಡ್ಡವಳಾಗಬೇಕಂತಲೇ ನನ್ನ ಆಸೆ. ಅವಳು ಏನಾದರೂ ಒಂದು ಸ್ಥಾನದಲ್ಲಿರಬೇಕು. ನನ್ನ ಜೊತೆ ಇದ್ದರೆ ಅಷ್ಟು ಓದೋಕ್ಕಾಗಲ್ಲ ಅವಳು. ನಾನು ಹಾಸ್ಟೆಲ್ಗೆ ಕಳಿಸ್ತೀನಿ, ಅಲ್ಲೇ ಚೆನ್ನಾಗಿ ಓದಲಿ ನನ್ನ ಮಗು. ಮರುದಿನ ಭವ್ಯಳಿಗೆ ಮಗಳನ್ನು ಕಳಿಸಲು ಮನಸ್ಸಿಲ್ಲವೆಂದರೂ ಸಹ ಮಗಳ ಭವಿಷ್ಯಕ್ಕಾಗಿ ಅವಳನ್ನು ಕಳಿಸುತ್ತಾಳೆ. ದೀಪಾ ಹೋಗು, ನಾನು ತಿಂಗಳು ತಿಂಗಳು ನಿನ್ನ ನೋಡೋದಕ್ಕೆ ಬರ್ತೀನಿ ಸರಿನಾ? ನೀನು ಚೆನ್ನಾಗಿ ಓದು ಸರಿನಾ? ಇದೇ ನನ್ನ ಆಸೆ. ನನ್ನ ಆಸೆನ ಪೂರ್ತಿ ಮಾಡ್ಕೊಂಡು ಬಾ ಮಗಳೇ. ಹಾಗೆಂದು ಹೇಳಿ ದೀಪಾಳನ್ನು ಹಾಸ್ಟೆಲ್ನಿಂದ ಬಂದಿರುವ ಒಂದು ವ್ಯಕ್ತಿಯ ಜೊತೆ ಕಳುಹಿಸುತ್ತಾಳೆ.
ನನ್ನ ಮಗುನ ಬಿಟ್ಟು ನನಗೊಂದು ದಿನ ಕೂಡ ಇರೋಕ್ಕಾಗಲ್ಲ. ನಾನು ಬದುಕ್ತಿರೋ ಕಾರಣನೇ ನನ್ನ ಮಗು. ನನ್ನ ಮಗು ನನ್ನಿಂದ ದೂರ ಆಗೋಗಿದೆ. ಆದರೂ ನನ್ನ ಮಗು ಚೆನ್ನಾಗಿ ಓದಬೇಕು, ಅದೇ ನನ್ನ ಆಸೆ. ದೇವರೇ, ನನ್ನ ಮಗುನ ಚೆನ್ನಾಗಿಟ್ಟಿರಪ್ಪ.
ದೀಪಾ ಹಾಸ್ಟೆಲ್ನಲ್ಲಿ ಅವಳ ವಯಸ್ಸಿನಲ್ಲೇ ಇರುವ ಗೆಳೆಯರ ಜೊತೆ ಖುಷಿಯಿಂದ ಓದುತ್ತಾ ಇದ್ದಳು. ಇತ್ತ ಕಡೆ ಭವ್ಯ ಬಟ್ಟೆಗಳನ್ನು ಹೊಲಿದು ಬಂದ ಹಣದಲ್ಲಿ ಗೀತಾಳನ್ನು ನೋಡಲು ಹಾಸ್ಟೆಲ್ಗೆ ಹೋಗುವ ನಿರ್ಧಾರ ಮಾಡುತ್ತಾಳೆ. ಯಾರು ಮೇಡಮ್ ನೀವು? ಏನಕ್ಕೆ ಬಂದಿದ್ದೀರಾ? ಯಾರನ್ನು ನೋಡಬೇಕಾಗಿತ್ತು? ಅಣ್ಣ, ನನ್ನ ಮಗಳು ದೀಪಾ ಅಂತ ಇದೇ ಹಾಸ್ಟೆಲ್ನಲ್ಲಿ ಓದ್ತಾ ಇರೋದು. ನನ್ನ ಮಗಳನ್ನ ನೋಡಬೇಕು ಅಣ್ಣ, ಒಳಗಡೆ ಬಿಡ್ತೀರಾ? ಇಲ್ಲ ಮೇಡಮ್, ಒಳಗಡೆ ಎಲ್ಲ ಬಿಡೋಕ್ಕಾಗಲ್ಲ. ನಿಮಗೆ ತಿಂಗಳಿಗೊಂದ್ಸರಿ ನೋಡೋದಕ್ಕೆ ಬರೋದಕ್ಕೆ ಹೇಳಿರೋದು. ನೀವು ನೋಡಿದ್ರೆ ವಾರ ವಾರ ಬರ್ತಿದ್ದೀರಾ. ತಿಂಗಳಿಗೊಂದ್ಸರಿ ಬಂದರೆ ನಿಮ್ಮ ಮಗಳನ್ನ ನೋಡೋಕೆ ಬಿಡ್ತೀವಿ, ವಾರ ವಾರ ಬಂದರೆ ಬಿಡಲ್ಲ. ಅಣ್ಣ, ನಾನು ತುಂಬ ದೂರದಿಂದ ಬಂದಿದ್ದೀನಿ ಅಣ್ಣ, ನನ್ನ ಮಗಳನ್ನ ನೋಡ್ಬೇಕಣ್ಣ. ನನಗಿರೋದು ಅವಳೊಬ್ಬಳೇ ಅಣ್ಣ, ಅವಳನ್ನ ನೋಡದೆ ಇರೋಕ್ಕಾಗಲ್ಲ ಅಣ್ಣ. ಒಂದೇ ಒಂದು ಸರಿ ತೋರಿಸಿ ಅಣ್ಣ ನನ್ನ ಮಗಳನ್ನ, ಪ್ಲೀಸ್. ಇಲ್ಲ ಮೇಡಮ್, ನಾವು ನಿಮಗೆ ತೋರಿಸಿದ್ರೆ ಮತ್ತು ನಮ್ಮನ್ನು ಕೆಲಸದಿಂದ ತೆಗೆದು ಬಿಡ್ತಾರೆ. ನಾವು ನಮ್ಮ ಡ್ಯೂಟಿ ಮಾಡ್ತಾ ಇದ್ದೀವಿ, ನಿಮ್ಮ ನೋವು ಅರ್ಥ ಆಗುತ್ತೆ. ನೀವು ಹೋಗಿ, ಇನ್ನು ಎರಡು ದಿನ ಆದಮೇಲೆ ಬನ್ನಿ. ಹಾಗೆಂದು ವಾಚ್ಮ್ಯಾನ್ ಹೇಳಿದಾಗ ಭವ್ಯ ಅಳುತ್ತಲೇ ಮನೆಗೆ ಹೋಗುತ್ತಾಳೆ. ದಿನ ಕಳೆದಂತೆ ಭವ್ಯ ಬೇಸಿಗೆ ರಜೆಗೆ ಮನೆಗೆ ಬರುತ್ತಾಳೆ. ಮನೆಗೆ ಬಂದಾಗ ಅವಳ ತಾಯಿಯ ಜೊತೆ ಆಟವಾಡುತ್ತಿರುತ್ತಾಳೆ. ಅವಳ ತಾಯಿ ಭವ್ಯ ದೀಪಾಳ ಸಂತೋಷವನ್ನು ನೋಡಿ ಅವಳು ಸಂತೋಷ ಪಡುತ್ತಿರುತ್ತಾಳೆ. ದೀಪಾ ಇಷ್ಟೊಂದು ಖುಷಿಯಿಂದ ಇರುವುದನ್ನು ನೋಡಿ ಆ ತಾಯಿಗೆ ಇನ್ನ ಬದುಕಬೇಕು ನನ್ನ ಮಗಳಿಗೋಸ್ಕರ ಎನ್ನುವ ಭಾವನೆ ಹುಟ್ಟುತ್ತದೆ. ದೀಪಾ ಈಗ ದೊಡ್ಡವಳಾಗಿದ್ದಳು. ಅವಳು ನೃತ್ಯ ಮಾಡುವುದಲ್ಲಿ, ಹಾಡು ಹಾಡುವುದರಲ್ಲಿ ಎಲ್ಲದರಲ್ಲೂ ಮೊದಲಿದ್ದಳು. ಪ್ರತಿಯೊಂದು ಕಲೆಗೂ ಅವಳಿಗೆ ಫಸ್ಟ್ ಪ್ರೈಸ್ ಬರುತ್ತಿತ್ತು. ಆ ಪ್ರೈಸನ್ನು ತೆಗೆದುಕೊಂಡು ಮನೆಗೆ ಬಂದಳು. ಅಮ್ಮ, ಇಷ್ಟು ವರ್ಷ ನೀನು ನನ್ನನ್ನು ಸಾಕಿದೀಯ, ಇನ್ಮೇಲೆ ನಾನು ನಿನ್ನನ್ನು ಸಾಕ್ತೀನಮ್ಮ. ನೀನು ಏನು ಕೆಲಸ ಮಾಡಬೇಡ, ನೀನೆಲ್ಲ ಕೆಲಸ ಮಾಡೋದು, ನಿನ್ನ ನೋವು ಎಲ್ಲ ನನಗೆ ಗೊತ್ತು. ನೀನಿನ್ನ ಏನು ಮಾಡೋದು ಬೇಕಾಗಿಲ್ಲ, ನೀನು ಆರಾಮಾಗಿ ಕೂತ್ಕೋ, ನಾನು ಕೆಲ್ಸಕ್ಕೋಗಿ ನಿನ್ನ ಸಾಕ್ತೀನಿ ಅಮ್ಮ. ದೀಪಾ ಒಂದು ಆಫೀಸ್ನಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾಳೆ. ಆನಂತರ ಅವಳ ತಾಯಿಯನ್ನು ಸಹ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಈಗ ಇಬ್ಬರು ತಾಯಿ ಮತ್ತು ಮಗಳು ಖುಷಿ ಖುಷಿಯಿಂದ ಜೀವನ ಸಾಗಿಸುತ್ತಾ ಇದ್ದರು. ಸೊ ಹಾಯ್ ಫ್ರೆಂಡ್ಸ್, ನನ್ನ ಕತೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಹೆಸರು ಬಳಸಬೇಕಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಟಾಟಾ, ಬಾಯ್ ಬಾಯ್.